ಈ ಲೋಕವೆಲ್ಲ ನೀನೇ ಇರುವ ಪೂಜಾ ಮಂದಿರ, ನಾ ಕಾಣುತ್ತಿರುವ ನೋಟವೆಲ್ಲ ಘೋರ ಭೀಕರ.
ನಮಸ್ಕಾರ ವೀಕ್ಷಕರೇ, ಇದು ಅಪಘಾತವಲ್ಲ ಸಾರ್, ಕೊಲೆ ಸಾರ್ ಅಂತಾರೆ ಎನ್ನುವ ಈ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಗರುಡ ಟಿವಿ ಬಳಿ ಒಂದು ನಂಬಿಕೆಯಿಂದ ಬರ್ತಾರೆ, ಅಥವಾ ಎಲ್ಲಿ ಕೇಳಿದರೆ ಗರುಡ ಟಿವಿ ಕೇಳ್ತದೆ ಅನ್ನೋ ರೀತಿಯಲ್ಲಿ ಕರೆ ಮಾಡ್ತಾರೆ, ನಮ್ಮ ಸಹಾಯವನ್ನು ತಗೊಳ್ತಾನೆ ಬಂದಿದ್ದಾರೆ, ನಾವು ಮಾಡ್ತಾನೆ ಬಂದಿದ್ದೀವಿ. ಇಲ್ಲಿ ಇದೊಂದು ವಿಶೇಷ ವರದಿ ಅಂತಲೇ ಹೇಳ್ಬೋದು. ಕ್ರೈಮ್ ಸ್ಟೋರಿನಲ್ಲಿ ಕೊಟಬಾಗಿ ಕಲ್ಲೂರು ಅಂತ ಬರ್ತದೆ ಧಾರವಾಡದ ಹತ್ರ. ಅದ್ರ ನಡುವೆ ಒಂದು ಶವ ಬೈಕ್ ಜೊತೆ ಪತ್ತೆ ಆಗ್ತದೆ. ಆ ಶವ ಯಾರ್ದು? ಅದು ನಾಲ್ಕನೇ ತಾರೀಕು, ಮೊನ್ನೆ ನಾಲ್ಕು ಮೇಗೆ. ಆ ಶವ ಇಪ್ಪತ್ನಾಲ್ಕು ವರ್ಷದ ನಾಗರಾಜ್ ಮಂಜುನಾಥ್ ಪೂಜಾರಿ ಅನ್ನೋರು. ತಲೆಗೆ ಗಾಯ ಆಗಿರ್ತದೆ, ಮುಖದ ಮೇಲೆ ಒಂದು ರೀತಿಯಿಂದ ಪಂಚ್ ಹೊಡೆದಂಗೆ ಇರ್ತದೆ. ನಂತರ ಅವರು ಧಾರವಾಡದ ಸಲಕಿನ ಕೊಪ್ಪದವರು. ಇಲ್ಲಿ ಅವರ ಸೋದರ ಸಂಬಂಧಿಗಳು ಹಾಗೆ ಅವರ ರಿಲೇಷನ್ ಒಂದು ಗರಗ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಇದು ಅನುಮಾನಾಸ್ಪದ ಸಾವು, ಇದು ಅಪಘಾತವಲ್ಲ, ಯಾರೋ ನಾಗರಾಜ್ ಅವರನ್ನ ಕೊಂದಿದ್ದಾರೆ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ಇಲ್ಲಿ ಗರಗ್ ಸ್ಟ್ಯಾಂಡಿನಲ್ಲಿ ಅದು ಒಂದು ರಿಪೋರ್ಟ್ ಆಗ್ತದೆ, ಎಫ್ ಐ ಆರ್ ಆಗ್ತದೆ, ಹಾಗೆ ಪೋಸ್ಟ್ ಮಾರ್ಟಮ್ ಆಗ್ತದೆ. ಅವೆಲ್ಲ ಕಾರ್ಯಕ್ರಮಗಳು ಮುಗಿದ ಮೇಲೆ ಇಲ್ಲಿ ಕೆಲವೊಂದು ಅನುಮಾನಗಳು ಶುರುವಾಗ್ತವೆ. ತಲೆ ಮೇಲೆ ಅಲ್ಲಿ ಪೆಟ್ಟು ಬಿದ್ದಿದೆ, ಹಿಂದ್ಗಡೆ ಪೆಟ್ಟು ಬಿದ್ದಿದೆ, ಎಲ್ಲಿಯೂ ತೆರಚಿದ ಗಾಯ ಇಲ್ಲ. ಆಕ್ಸಿಡೆಂಟ್ ಆದ್ರೆ ಕಮ್ ಸೆ ಕಮ್ ಅದು ಹರ್ಕೊಂಡು ಹೋಗಿದ್ದು, ತೆರೆಸ್ಕೊಂಡಿದ್ದಿರ್ತದೆ, ಅಂಥದ್ದು ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಪಂಚಿನಿಂದ ಹೊಡೆದಂಗೆ ಕಾಣ್ತದೆ ಅಂತ ಹೇಳ್ತಾರೆ. ಏನಾಯಿತು ಅಂತ ಅವರ ಸೋದರ ಸಂಬಂಧಿ ಏನಿದಾರಲ್ಲ ಶಿವಾನಂದ್ ಕರ್ಲ್ಬಾಡ್ ಅನ್ನೋರು ಗರುಡ ಟಿವಿಗೆ ಕರೆ ಮಾಡ್ತಾರೆ, ಎಲ್ಲವನ್ನ ವಿವರಿಸ್ತಾರೆ. ಅವರು ಕರೆ ಮಾಡಿದಾಗ ಹೇಳ್ತಾರೆ, ಸರ್ ನಿಮ್ಮಿಂದ ಒಂದು ಸಹಾಯ ಆಗಬೇಕು ನಮಗೆ, ನಾವು ಹೋರಾಟ ಮಾಡ್ತೀವಿ, ನೀವು ನಮ್ಗೆ ಸಾಥ್ ಕೊಡಿ ಅಂತ ಹೇಳಿ. ಇಲ್ಲಿ ಸತ್ಯಮೇವ ಜಯತೆ ಅಂತ ಹೇಳಿ ನಾವು ಹೇಳ್ತೇವೆ. ಕೊಟಬಾಗಿ ಅನ್ನೋ ಆ ಪ್ಲೇಸ್ನಲ್ಲಿ ಶ್ರೀನಿವಾಸ್ ಅನ್ನೋರು ಒಂದು ಶಾಪ್ ಇಟ್ಕೊಂಡಿರ್ತಾರೆ. ಇದು ವಿವರ ಕೊಡ್ತೀನಿ ನಿಮಗೆ. ಆ ಶ್ರೀನಿವಾಸ್ ಅವರು ನಾಲ್ಕನೇ ತಾರೀಕು, ಮೇ ನಾಲ್ಕನೇ ತಾರೀಕು ರಾತ್ರಿ ಏಳು ಮೂವತ್ತಕ್ಕೆ ಒಂದು ಕರೆ ಮಾಡ್ತಾರೆ ದರ್ಶನ್ ಮನಗುಂಡಿ ಹಾಗೆ ಚಂದ್ರಶೇಖರ್ ಭಾವಿ ಅನ್ನೋರಿಗೆ. ಇವರಿಬ್ಬರು ಈಗೇನು ಮೃತ ಇದ್ದಾರಲ್ಲ ಅಥವಾ ಕೊಲೆಯಾದವರು ಅಂತೀರೋ, ನಾಗರಾಜ್ ಅವರ ಸ್ನೇಹಿತರು, ಒಂದೇ ಊರಿನ ಸಲಕಿನಕೊಪ್ಪದ ಇವರಿಬ್ಬರು.
ಶ್ರೀನಿವಾಸ್ ಅವರಿಗೆ ನಾಗರಾಜ್ ಅವರಿಗೆ ಡೈರೆಕ್ಟ್ ಪರಿಚಯ ಇಲ್ಲ. ಅವರು ಶ್ರೀನಿವಾಸ್ ಅನ್ನೋರು ದರ್ಶನ್ ಮನಗುಂಡಿ ಹಾಗೆ ಚಂದ್ರಶೇಖರ್ ಭಾವಿ ಅವ್ರಿಗೆ ಕರೆ ಮಾಡ್ತಾರಂತೆ, ನೀವು ಒಂದು ಸ್ವಲ್ಪ ಬಂದು ಹೋಗ್ರಿ, ತಲೆಗೆ ಐದೈದು ಸಾವಿರ ರೂಪಾಯಿ ಕೊಡ್ತೀವಿ, ಒಂದು ಕೆಲಸ ಇದೆ ಅನ್ನೋ ಅರ್ಥದಲ್ಲಿ. ಐದೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂದ ತಕ್ಷಣ ಒಂದು ಕೆಲಸ ಅದು ಏನಿದೆ ಗೊತ್ತಿಲ್ಲ, ಏನು ಜಗಳನೋ ಜೂಟಿನೋ ಏನೂ ಗೊತ್ತಿಲ್ಲ. ಕಡೆಗೆ ದರ್ಶನ್ ಮನಗುಂಡಿ, ಚಂದ್ರಶೇಖರ್ ಭಾವಿ ಇವರು ಶ್ರೀನಿವಾಸ್ ಅವ್ರಿಗೆ ಪರಿಚಯ ಇರ್ತಾರೆ. ಈಗ ಮೃತ ನಾಗರಾಜನ್ಗೆ ಪರಿಚಯ ಇರಲ್ಲ ಅಂತ ಹೇಳಿದ್ದೀನಿ. ನಾಗರಾಜನ್ನ ದರ್ಶನ್ ಹಾಗೆ ಚಂದ್ರಶೇಖರ್ ಅವರು ಬಾ ಅಂತ ಹೇಳಿ ಆ ನಾಗರಾಜನ ಬೈಕ್ ಮೇಲೆ ತ್ರಿಬಲ್ ರೈಡಿಂಗ್ ಹೋಗ್ತಾರೆ. ನಂತರ ಅಲ್ಲಿ ಯಾವಾಗ ಕೊಟಬಾಗಿ ಮುಟ್ತಾರಲ್ಲ ಅಲ್ಲಿ ತೀರ್ಥ ಸೇವನೆ ಆಗ್ತದೆ. ಸ್ವಲ್ಪ ಎಣ್ಣೆ ಹೊಡಿತಾರೆ, ಊಟ ಮಾಡ್ತಾರೆ. ತಮ್ಮ ಕೆಲಸಗಳು ಪ್ರಾಯಶಃ ಆದವೋ ಇಲ್ಲೋ ಗೊತ್ತಿಲ್ಲ, ಅದ್ರ ಬಗ್ಗೆ ಇನ್ನೂ ತನಿಖೆಯಲ್ಲಿ ಗೊತ್ತಾಗುತ್ತೆ. ಅದಾದಮೇಲೆ ಆ ಬೈಕ್ ಏನಾಗ್ತದಲ್ಲ, ಬೈಕ್ ಒಂದು ಆಕ್ಸಿಡೆಂಟ್ ಆಗ್ತದೆ. ಇಲ್ಲಿ ಅನುಮಾನಕ್ಕೆ ಕೆಲವೊಂದು ಕಾರಣ ಏನಂದರೆ, ನಾಗರಾಜ್ ತನ್ನ ಬೈಕನ್ನು, ಸ್ವಂತ ಬೈಕನ್ನು ಹೋಗುವಾಗ ತಗೊಂಡೋಗಿರ್ತಾನೆ. ತನ್ನ ಬೈಕ್ ಆಕ್ಸಿಡೆಂಟ್ ಆಗಿಲ್ಲ, ನಾಗರಾಜು ನಾಗರಾಜನ ಬೈಕ್ ಮೇಲೆ ಹೋಗಲಿಲ್ಲ. ಶ್ರೀನಿವಾಸ್ ಅವರ ಬೈಕ್ನಿಂದ ವಾಪಸ್ ಬರೋವಾಗ ಅಲ್ಲಿ ಅಪಘಾತ ಆಗ್ತದೆ. ತನ್ನ ಬೈಕನ್ನು ಬಿಟ್ಟು ಶ್ರೀನಿವಾಸ್ ಅವರ ಬೈಕನ್ನು ತೆಗೆದುಕೊಂಡು ಹೋಗಿದ್ದು ಯಾಕೆ? ಹಾಗೆ ತರಚಿದ ಗಾಯ ಇಲ್ಲ ಯಾಕೆ? ನಂತರ ಇಲ್ಲಿ ಊರಿಂದ ಬಂದವರು ಆ ಬೈಕನ್ನು ಬಿಟ್ಟು ಅವರನ್ನು ಬಿಟ್ಟು ಎರಡು ದಿವಸ ಪರಾರಿ ಆಗ್ಬಿಡ್ತಾರೆ ಅಂತ. ಯಾರು? ದರ್ಶನ್ ಮನಗುಂಡಿ ಹಾಗೆ ಚಂದ್ರಶೇಖರ್ ಭಾವಿಯವರು ಎರಡು ದಿವಸ ನಾಪತ್ತೆ ಆಗಿಬಿಡ್ತಾರೆ ಅಂತ ಹೇಳ್ತಾರೆ. ಇದು ಯಾಕೆ ಅನುಮಾನ ಹೇಳ್ತಾರಲ್ಲ, ಪೊಲೀಸ್ ತನಿಖೆ ಕೂಡ ಅನುಮಾನದಿಂದನೇ ಶುರುವಾಗ್ತದೆ. ಈ ಇಬ್ಬರು ಎರಡು ದಿವಸ ಯಾಕೆ ಎಲ್ಲಿ ಕಣ್ಮರೆಯಾಗಿದ್ರು, ಏನಾಗಿತ್ತು? ವೀಕ್ಷಕರೇ, ಇಲ್ಲಿ ಮತ್ತೆ ಹೇಳ್ತಾರಲ್ಲ, ಹಾಳು ರಾಜಕೀಯ ಇದರಲ್ಲಿ ಕೂಡ ಬಂದಿದೆ ಅಂತ ಪ್ರೆಷರ್ ಬರ್ತಾ ಇದೆ. ಹಿಂಗಾಗಿ ಈ ರಾಜಕೀಯ ಬಂದಾಗ ಏನು ಮಾಡಬೇಕು? ಮುಲಾಜಿಲ್ಲದ ಮನುಷ್ಯರ ಹತ್ರ ಹೋಗಬೇಕು. ಆ ಮುಲಾಜಿಲ್ಲದ ಮನುಷ್ಯ ಯಾರು ಅಂದರೆ ಕೃಷ್ಣಮೂರ್ತಿ ಕುಲಕರ್ಣಿ, ಗರುಡ ಟಿವಿ ಅಂತ ಹೇಳ್ತಾರೆ. ಹಿಂಗಾಗಿ ನಮ್ಮ ಹತ್ರ ಈ ಅಹವಾಲನ್ನು ತಗೊಂಡು ಬಂದಿದ್ದಾರೆ. ಇಲ್ಲಿ ನಮ್ಮ ಅಂತ ಯಾವುದೂ ಒಗ್ಗರಣೆ ಇಲ್ಲ, ನಾವು ಕೊಡ್ತಾ ಇರೋದು ಅವರು ಬಡಿಸಿದ ಊಟವನ್ನು, ಅವರು ಹೇಳಿದಂತೆ ಹೇಳ್ತಾ ಇದ್ದೀನಿ. ತನಿಖೆಯಲ್ಲಿ ಅದೇನಾಗುತ್ತೋ ಸತ್ಯನೇ ಹೊರಗೆ ಬರಲಿ. ಯಾರೋ ರಾಜಕೀಯ ನಾಯಕರು ಫೋನ್ ಮಾಡಿದರು, ಯಾರೋ ಬಂದರು, ಅಥವಾ ಆ ಯಾಕಂದರೆ ಇಲ್ಲಿ ಆ ಸಾವಿನ ಮನೆಯಲ್ಲಿ ದುಃಖ ಹೆಂಗಿರ್ತದೆ ಗೊತ್ತಿದೆ ನಿಮಗೆ. ದೀಪ ಆರಿದ ಮನೆಯಲ್ಲಿ ಬೆಳಕಿಲ್ಲ. ಈಗ ಇವ್ರೇನು ಹೇಳ್ತಾರೆ, ನಮ್ಮ ಅವರು ಬ್ರದರ್ ಅಂತೂ ಕಸಿನ್ ಬ್ರದರ್ ತೀರ್ಕೊಂಡು ಹೋದರು, ನಾಗರಾಜ್ ಅಂತೂ ಹೋದರು, ಅವರ ಆತ್ಮಕ್ಕಾದರೂ ಶಾಂತಿ ಸಿಗಬೇಕು, ನಂತರ ಸತ್ಯ ಹೊರಗೆ ಬರಬೇಕು, ಸ್ನೇಹದಲ್ಲಿ ನಂಬಿಕೆ ಉಳಿಬೇಕು. ಏಳುವರೆಗೆ ಬಾ, ಎಂಟುವರೆಗೆ ಬಾ ಅಂದ ತಕ್ಷಣ ಬಡ ಬಡ ಬೈಕ್ ಹತ್ತಿ ಹೋಗ್ತಾರೆ. ಹಿಂಗಾದಾಗ ಏನು ಮಾಡ್ಬೇಕು ಸರ್? ಯಾರನ್ನ ನಂಬಬೇಕು?
ಇಲ್ಲಿ ನಂಬಕ ಬೇಡ. ನಿಮ್ಗೆ ಗೊತ್ತಿರಬೇಕು, ಯಶ್ ಪಿಕ್ಚರ್ನಲ್ಲಿ ಅಲ್ಲಿ ಕರ್ಕೊಂಡು ಹೋದಾಗ ಏನಾಗ್ತದೆ ಅಂತ ಹೇಳಿ ಗೊತ್ತಿದೆ. ಅದು ರಾಜಾ ಹುಲಿ ಅನ್ನೋ ಒಂದು ಪಿಕ್ಚರ್ನಲ್ಲಿ. ಹಂಗೇನಾದರೂ ಆಯಿತಾ ಇಲ್ಲಿ ಗೊತ್ತಿಲ್ಲ, ತನಿಖೆನಲ್ಲಿ ಗೊತ್ತಾಗಬೇಕು. ಈ ಇಬ್ಬರು ಅವ್ರು ಹೇಳ್ತಾರಲ್ಲ, ಈಗ ನೀವು ಅವ್ರು ನಮ್ಮ ಜೊತೆ ಮಾತಾಡಿದಾಗ ಕೇಳಿಸ್ಕೊಳ್ಳಿ, ಯಾಕೆ ಅವರು ಎರಡು ದಿವಸ ನಾಪತ್ತೆ ಆಗಿದ್ರು, ನಂತರ ಎಲ್ಲಿ ಹೋಗಿದ್ರು. ನಾವು ಈ ರೀತಿ ನಿಮಗೆ ದೂರನ್ನು ನಿಮ್ಮ ಮೂಲಕ ಕೆಲವೊಂದು ಡೀಟೇಲ್ಸನ್ನು ನಾವು ಕೊಡ್ತಾ ಇದ್ದೀವಿ. ಈ ಶಿವಾನಂದ ಕರ್ಲ್ವಾಡ್ ಅವರು ಏನು ಹೇಳ್ತಾರೆ ಜೊತೆಗೆ ನಿಮ್ಗೆ ಕೇಳಿಸ್ತಾ, ಇಲ್ಲಿ ರಾಜಕೀಯ ಬರಬಾರ್ದು ಅಂತ ಕೂಡ ಹೇಳ್ತಾನೆ. ಇನ್ಸ್ಪೆಕ್ಟರ್ ಅವ್ರಿಗೆ ಒಂದು ಮನವಿ, ಇಲ್ಲಿ ಏನೇ ಇರಲಿ, ಯಾವ್ಯಾವ ಫೋನ್ ಬಂದರೂ ಕೂಡ ನಿಮ್ಮ ತನಿಖೆಯಲ್ಲಿ ನಿಮಗೆ ಕಂಡ ಸತ್ಯವಾದ ಸತ್ಯವನ್ನು ಬಿಂಬಿಸಿ ಬಿಡಿ ಅಂತ ಹೇಳ್ತಾ ಇದ್ದೇನೆ. ಈಗ ಕೇಸ್ನಲ್ಲಿ ಅವು ಅವು ಇರೋದೇ, ಯಾರಾದರೂ ಬಂದಾಗ ಊರಿಗೆ ಇರೋರು ಬರ್ರಿ ಅಂತ ಹೇಳಿ ಮುಗಿಸ್ರಿ ಅಥವಾ ಇನ್ನೊಂದು ಅದು ಇದು ಹೇಳ್ತಿರ್ತಾರೆ. ಇವರು ಹೇಳುವ ಪ್ರಕಾರ ಅಲ್ಲಿ ರಾಜಕೀಯ ಬಂದಿದೆ ಅಂತ ಹೇಳಿ ಬರಬಾರ್ದು. ಹಾಗೆ ಇಲ್ಲಿ ಆಕ್ಸಿಡೆಂಟ್ ಥರ, ಅಂದರೆ ಆಕ್ಸಿಡೆಂಟ್ ಆದಂಗಿಲ್ಲ, ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ ನಿಮಗೆ. ಅದು ಸ್ವಲ್ಪ ಬ್ಲರ್ ಮಾಡಿ ತೋರಿಸ್ತೀನಿ, ಯಾಕಂದರೆ ಆ ರಕ್ತ ಸಿಕ್ತವಾದ ಆ ದೃಶ್ಯಗಳನ್ನು ನೋಡೋದು ಚಂದ ಅಲ್ಲ, ನಾವು ತೋರಿಸೋದು ಚಂದ ಅಲ್ಲ. ಒಟ್ಟಾರೆ ಒಂದು ಅಲ್ಲಿ ವಿಕೃತವಾದ ಒಂದು ರೂಪವಿದೆ, ವಿರೂಪವಾಗಿದೆ. ಇಲ್ಲಿ ಒಂದು ಅನುಮಾನ ಬಂದ ಮೇಲೆ ನಾವು ನಮ್ಮ ಹತ್ರ ಬಂದ ಮೇಲೆ ಅವರು ಏನು ಅಂತ ತೋರಿಸ್ಬೇಕು. ಇಲ್ಲಿ ಕೆಲವೊಬ್ಬರಿಗೆ ನಾವು ಅಪೀಲ್ ಮಾಡೋದಿಷ್ಟೇ, ಸರ್ ಇದನ್ನು ಅವಸರದಲ್ಲಿ ಮುಗಿಸ್ಬೇಡಿ, ನಿಧಾನ ಆದರೂ ಪರವಾಗಿಲ್ಲ, ನ್ಯಾಯ ಸಿಗಲಿ. ಯಾಕಂದರೆ ಇಲ್ಲಿ ದೀಪ ಹಚ್ಚಲಿಕ್ಕೆ ಅಲ್ಲಿ ಯಾರು ಇಲ್ಲ, ಮನೆಯಲ್ಲಿ ಈತನೇ ದುಡಿದು ತುತ್ತಿನ ಚೀಲವನ್ನು ತುಂಬಿಸ್ಬೇಕು ಅಂತ ಹೇಳ್ತಾರೆ. ಪ್ರಾಯಶಃ ಐದು ಸಾವಿರ ರೂಪಾಯಿ ಬರ್ತದಂದರೆ ಮನೆಯಲ್ಲಿ ಏನಾದರೂ ತರಬೇಕಂತ ಹೋಗಿದ್ರು ಏನೋ ಗೊತ್ತಿಲ್ಲ, ಆತನಿಗೆ ಗೊತ್ತು, ಮೇಲಿಂದ ನೋಡ್ತಾ ಇದ್ದಾನೆ, ನೋಡಲಿ. ಸತ್ಯ ಯಾವಾಗಲೂ ಕಹಿಯಾಗೇ ಇರ್ತದೆ. ಇದನ್ನು ಈ ವಿಶೇಷವಾದ ಎಪಿಸೋಡನ್ನು ನಾನು ಆ ಸತ್ತ ಆತ್ಮಕ್ಕೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಹಲೋ.
ಹಾ ನಮಸ್ಕಾರ, ಶಿವಾನಂದ್ ಕರ್ಲವಾಡ್ ಅವರಾ?
ಹಾಂ, ಹೌದು ರೀ ಸರ್, ಶಿವಾನಂದ ಕರ್ವಾಡ್ ಮಾತಾಡೋದು.
ಹಾಂ, ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಹಾಂ, ನಮಸ್ಕಾರ ಸರ್, ನಮಸ್ತೆ ಸರ್.
ನಮಸ್ಕಾರ.
ಹಾಂ ಹಾಂ ಸರ್.
ಆ, ಒಂದು ನ- ನಾಲ್ಕನೇ ತಾರೀಕು ಒಂದು ನಿಮ್ಮ ಸಂಬಂಧಿಕರು, ಅಂದ್ರೆ ನಿಮ್ಮ ಚಿಕ್ಕ ಚಿಕ್ಕ ದೊಡ್ಡಪ್ಪನ ಮಗಳು ಯಾರೋ ನಾಗರಾಜ್ ಮಂಜುನಾಥ್ ಪೂಜಾರ್ ಅನ್ನೋರ್ದು
ಅದು ನನ್ನ ಮಗ ಸರ್. ಹಾಂ ಸರ್.
ಆ ಒಂದ್ ರೀತಿಯಿಂದ ಅನುಮಾನಾಸ್ಪದ ಕೊಲೆ ಅನ್ನಂಗೆ ಆಕ್ಸಿಡೆಂಟ್ ಅಂತಾರೆ, ಒಂದ್ ಏನೋ ಒಂದು ಕನ್ಫ್ಯೂಷನ್ ಇದೆ.
ಹಾಂ ಸರ್.
ಅವರು ಕೊಟಬಾಗಿ ಕಲ್ಲೂರ್ ನಡಕ್ ಹೋಗೋ ಮುಂದೆ ಅದೇನೋ ಅಲ್ಲಿ ಮೂರ್ ಜನರ ಜೊತೆಗೆ ಹೋಗೋ ಮುಂದೆ ನಂತರ ಇಬ್ರೇನೋ ಎಸ್ಕೇಪ್ ಆದ್ರು, ಎರಡು ದಿವಸದ ನಂತರ ಸಿಕ್ಕರು.
ಹೌದು ಸರ್, ಹೌದು ಸರ್.
ಆದ್ರೆ ಈಗ ಬೈಕ್ನಾಗ ಇವ್ರೊಬ್ಬರೇ ಇದ್ರು ಅನ್ನೋ ಅರ್ಥದಲ್ಲಿ.
ಹಾಂ ಹಾಂ ಸರ್, ಹೌದು ಸರ್.
ಸೊ ಒಟ್ಟಾರೆ ಏನಾಗಿದೆ ಶಿವಾನಂದ್ ನಿಮ್ ಪ್ರಕಾರ?
ಅದು ಸ್ಟಾರ್ಟಿಂಗ್ ಸರ್, ಅದು ಇಲ್ಲಿಂದ ಕೊಟಬಾಗಿ ಅವನು ಗರಗದಲ್ಲಿ ಏನೋ ಶಾಪ್ ಹಾಕಿದಾನಂತ ಸರ್. ಅವನು ದರ್ ಹಾಂ ಶಾಪ್ ಹಾಕಿದಾನ ಸರ್, ಒಂದು ಸ್ಪೋರ್ಟ್ಸ್ ಅಂತ ಏನೋ ಅಂಗಡಿ ಇದೆ ಸರ್ ಅವನದು.
ಶಾಪ್ ಹಾಕಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಅವ ದರ್ಶನ್ ಮನಗುಂಡಿ ಅನ್ನೋಂಗ ಫೋನ್ ಹಚ್ಚಿ ಇಲ್ಲಿ ನನ್ನ ಜಗಳ ಆಗೈತಿ, ಕರ್ಕೊಂಡ್ ಬಾ ಹುಡುಗರ್ನ, ಒಂದೊಂದು ಹುಡುಗರಿಗೆ ಐದೈದು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ತಿಕ್ಕ ಕರೆದಿದ್ದಾನೆ ರೀ.
ಯಾರ್ರೀ?
ಇವ ಶ್ರೀನಿವಾಸ ನಾವು ಕೊಟ ಅಲ್ಲಿ ಕೊಟಬಾಗಿ ಹುಡುಗ ಗರಗದಾಗ ಅಂಗಡಿ ಇಟ್ಟಿದ್ದಾನೆ ರೀ ಅವ.
ಆ ಶ್ರೀನಿವಾಸ್ ಅನ್ನೋರು ಕರೆದಿದ್ದಾರೆ.
ಕರೆದಿದ್ದಾನೆ ಸರ್. ಯಾರಿಗೆ? ದರ್ಶನ್ ಸಲಿಂಗೊಪ್ಪದ ಅವಂಗ.
ಹ್ಮ್ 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 ಹ್ಮ್
ಅವ ಏನು ಮಾಡಿದಾನ, ಈ ನಾಗರಾಜ್ ಪೂಜಾರಿ ಮತ್ತು ಚಂದ್ರಶೇಖರ್ ಬಾವಿನ ಕರ್ಕೊಂಡು ಹೋಗಿದ್ದಾನೆ ಸರ್ ಇವ.
ಹ್ಮ್ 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 ಹ್ಮ್
ಕರ್ಕೊಂಡು ಹೋಗಿ ಅಲ್ಲೇನೋ ರೊಕ್ಕದ ಸಂಬಂಧ ಸ್ವಲ್ಪ ಘರ್ಷಣೆಗಳು ಏನೋ ಆಗಿದಾವಂತ ಸರ್ ಅಲ್ಲಿ.
ಅಂದ್ರೆ ಒಂದ್ ರೀತಿಯಿಂದ ಈಗ ಅವ್ರು ಶ್ರೀನಿವಾಸ್ ಅವರು ಅವ್ರ ಶಾಪ್ ಇಟ್ಕೊಂಡವರು ಇವ್ರ ಸ್ನೇಹಿತರ, ಇವರು ನಾಗರಾಜ್ ಅವರು ಏನಿದಾರಲ್ಲ ಅವ್ರ ಸ್ನೇಹಿತರು ದರ್ಶನ್ಗೆ ಮತ್ತೆ ಚಂದ್ರಶೇಖರ್ ಅವ್ರಿಗೆ ಕರ್ಕೊಂಡ್ ಬಂದಿದ್ದಾರೆ.
ಆದ್ಮೇಲೆ ಒಂದು ಹಾಂ ಸರ್.
ಅವ್ರ ಜೊತೆಗೆ ಇವ್ರು ಹೋಗಿದ್ದಾರೆ.
ಹಾಂ ಹೌದು ಸರ್, ಹೌದು ಸರ್.
ಇವ್ರಿಗೆ ಮೊದ್ಲಿಂದ ಅವ್ರ ಜೊತೆ ಯಾವ್ದು ಲಿಂಕ್ ಇಲ್ಲ,
ಇಲ್ಲ ಇಲ್ಲ ಸರ್, ಶ್ರೀನಿವಾಸಗೆ ನಾಗರಾಜಿಗೆ ಯಾವುದೂ ಪರಿಚಯ ಇಲ್ಲ ಸರ್.
ಪರಿಚಯನೇ ಇಲ್ಲ. ಓಕೆ ಓಕೆ ಸೊ ದರ್ಶನ್ಗೆ Chandrashekhar ಅವ್ರಿಗೆ ಇವ್ರಿಗೆ ಪರಿಚಯ, ಒಂದೇ ಊರವ್ರು ಅಂತ ಹೇಳಿ.
ಪರಿಚಯನೇ ಇಲ್ಲ ಸರ್. The ಇವ್ರು ಒಂದೇ ಊರವ್ರು ಮೂರು ಜನ ಪರಿಚಯಸ್ಥರು ಸರ್ ಇವರು.
ಒಂದ್ ಐದೈದು ಸಾವಿರ ರೂಪಾಯಿ ಕೊಡ್ತಾರಂದ್ರೆ ನಡಿ ಅಂತ ಹೋಗಿದ್ದಾರೆ.
ಹಾಂ ಹೋಗಿದ್ದಾರೆ ಸರ್, ರಾತ್ರಿ ಹೋಗಿದ್ದಾರೆ ಸರ್.
ಹಾನ್ ರೀ.
ರಾತ್ರಿ ಹೋಗಿಸಿ ಅಲ್ಲಿ ಕರ್ಕೊಂಡೋಗಿ ಫುಲ್ ಇವ್ರಿಗೆ ಡ್ರಿಂಕ್ಸ್ ಅದು ಮಾಡ್ಸಿದ್ದಾರೆ ಸರ್ ಅಲ್ಲಿ.
ಯಾವಾಗ? ನಾಲ್ಕನೇ ತಾರೀಕಿ ನಾಲ್ಕನೇ ತಾರೀಕು ರಾತ್ರಿ ಕರ್ಕೊಂಡು ಹೋಗಿದಾರ?
ರಾತ್ರಿ ಡ್ರಿಂಕ್ ಹೌದು ಹೌದು ಹಾಂ ಸರ್, ನಾಲ್ಕನೇ ತಾರೀಕು ಇಲ್ಲಿಂದ ಸುಮಾರು ಒಂದು ಏಳುವರೆ ಎಂಟು ಗಂಟೆಗೆ ಕರ್ಕೊಂಡು ಹೋಗಿದ್ದಾರೆ ಸರ್.
ಹಾ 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 ಓಕೆ.
ಹ್ಞೂ ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಏನೋ ಅವರು ಎಲ್ಲರೂ ಕೂಡಿ ಡ್ರಿಂಕ್ಸ್ ಗಿಂಕ್ಸ್ ಅದು ಫುಲ್ ಇವ್ರನ್ನ ಮಾಡಿಸಿ ಸರ್. ಬಟ್ ಇವ್ರು ನಾಗರಾಜಿಂದು ಒಂದೇ ಬೈಕ್ನಲ್ಲಿ ಇವ್ರು ಮೂರು ಜನ ಹೋಗಿದ್ದಾರೆ ಸರ್.
ಹ್ಮ್ Okay okay.
But ಈಗ ಇವ್ರು ಹೇಳ್ತಾ ಇರೋದು ಏನು ಅಂತಂದ್ರೆ, ಅಲ್ಲಿ ಮಾರ್ಗ ಮಧ್ಯೆ ಇವ್ ಒಬ್ಬನ ಅವ್ರನ್ನಷ್ಟು ಬಿಟ್ಟು, ಅದು ಇವನು ಬೈಕ್ ಬಿಟ್ಟು ಶ್ರೀನಿವಾಸ್ ಅನ್ನೋ ಒಂದು ಬೈಕ್ ತಗೊಂಡು ಬಂದು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಸರ್ ಇವರು.
ಹಾ
ಅದು ನೈಜ ಸ್ಥಿತಿ ಶ್ರೀನಿವಾಸನ್ ಸರ್.
ಬೈಕ್ ಯಾರ್ದು? ಶ್ರೀನಾ ಬೈಕ್ ಶ್ರೀನಿವಾಸ್ ಅವ್ರದ್ದು ಅಂತಾರ ಅದು?
ಹೌದು ಸರ್, ನಾಗರಾಜ್ ಅವನು ಬೈಕ್ ಬಿಟ್ಟು ಇವ್ರ ಬೈಕ್ ನೀರಿನಲ್ಲಿ ಹೆಂಗೆ ಹೋಗ್ತಾನೆ ಸರ್ ಅವ?
ಓಹೋ ಹೋ ಹೋ
ಇವ್ನ ಸ್ವಂತ ಬೈಕ್ ಇದ್ದನು ಅವನ ಬೈಕ್ನಲ್ಲಿ ಹೆಂಗೆ ಹೋಗ್ತಾನೆ ಸರ್ ಇವ?
ಹಾ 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 ಓ, ತನ್ನ ಬೈಕ್ ಬಿಟ್ಟು ಶ್ರೀನಿವಾಸ್ ಅನ್ನೋರ್ ಬೈಕ್ ಮೇಲೆ ಯಾಕೆ ಹೋದ್ರು ಅಂತ ಒಂದು ಅನುಮಾನ.
ಮತ್ತೆ ಅಲ್ಲಿ ನೋಡಿದವರು ಒಂದು ಒಂದು ಅನುಮಾನ ಸರ್.
ಹಾ
ಇನ್ನೊಂದು, ಇವ್ರು ಮೂರು ಜನ ಒಂದೇ ಬೈಕ್ ಮೇಲೆ ಹೋದವರು, ಇವ್ ಒಬ್ಬನೇ ಹೆಂಗೆ ಹೊಳ್ಳಿ ಬರ್ತಾನೆ ಸರ್? ಅವ್ನ ಬೈಕ್ ತಗೊಂಡಾದ್ರೂ ಒಂದೇ ಗಾಡಿ ಮೇಲೆ ಒಬ್ಬನೇ ಹೆಂಗೆ ಬರ್ಲಿಕ್ಕೆ ಸಾಧ್ಯತೆ ಐತೆ ಸರ್?
ಓಕೆ ಓಕೆ. ಹ್ಮ್ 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 ಸೊ ಎಲ್ಲ ಒಂದ್ ಕಡೆ ಈಗ ಶಿವಾನಂದ್ ಅವ್ರೆ,
ಹಿಂದಿದ್ದವಂಗ ಹಾಂ ಸರ್,
ಈಗ ನಾಗರಾಜನ್ನೇ ಮುಗಿಸ್ಲಿಕ್ಕೆ ಏನಾದ್ರು ಪ್ಲಾನ್ ಮಾಡಿದ್ರ ಈ ರೀತಿ ಅಂತ?
ಪ್ಲ್ಯಾನ್ ಮಾಡಿದ್ದಾರೆ ಸರ್, ಪ್ರೀ ಪ್ಲ್ಯಾನ್ ಮಾಡ್ರ ಸರ್ ಇದು.
ಸೊ ಇದು ನಿಮ್ಗೆ ಅನುಮಾನ. ಹಿಂಗಾಗಿ ನೀವು ಈಗ ನಿಮ್ಮ ನಿಮ್ಮ ಪ್ರಕಾರ ಈಗ ದರ್ಶನ್ ಚಂದ್ರಶೇಖರ್ ಅವ್ರನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು ಸರ್, ಹೌದು ಹೌದು ಸರ್. ಕ್ಲಿಯರ್ ಕಟ್ಟಾಗಿ ಎಂಟು ಜನ ಇದ್ದಾರೆ ಸರ್ ಇವರು.
ಹಾ
ಅಲ್ಲಿ ರಾತ್ರಿ ಕೂಡ್ದವ್ರು ಸರ್ ಇವರು.
ಹಾ
ಅವ್ರು ಎಂಟು ಜನರನ್ನು ಕರ್ಕೊಂಬಂದು ಸ್ಟ್ರಿಕ್ಟಾಗಿ ಇನ್ವೆಸ್ಟಿಗೇಷನ್ ಆಗ್ಬೇಕು ಸರ್ ಅದು.
ಓಕೆ. ಈಗ ದರ್ಶನ್ ಚಂದ್ರಶೇಖರ್ ಅವರು ಈಗ ಆಕ್ಸಿಡೆಂಟ್ ಆದಾಗ ಅವ್ರ ಸ್ಪಾಟ್ನಾಗೂ ಇಲ್ಲ, ಎಲ್ಲೂ ಇಲ್ಲ ಅವರು?
ಅವರು ಯಾವುದೇ ರೀತಿಯಿಂದ ಹೇಳಿಕೆಗಳನ್ನ ಕರೆಕ್ಟಾಗಿ ಕೊಡ್ತಾ ಇಲ್ಲ ಸರ್ ಅವರು. ಅವ್ರು ಎರಡು ದಿನ ಇದು ಆಕ್ಸಿಡೆಂಟ್ ಆದಮೇಲೆ ನೈಜ ಸ್ಥಿತಿ ಇದ್ದಿದ್ರೆ ಕುತ್ಕೊಂಡು ಮಾತಾಡ್ಬೇಕಿತ್ತು ಸರ್.
ಓ ಹಾಗೆ. ಹಾ
ಅವ್ರು ಏನು ಶವ ತಂದು ಸುವಿಲ್ನಲ್ಲಿ ಬಿಟ್ಟವರು ಎರಡು ದಿನ ಪರಾರಿ ಆಗಿಬಿಟ್ಟಿದ್ದಾರೆ ಸರ್.
ಹ್ಮ್ ಓ ನಮಗೇನಾದ್ರು ಬರುತ್ತಂತ ಹೇಳಿ ಈಗ ದರ್ಶನ ಚಂದ್ರಶೇಖರ್ ಪರಾರಿ ಆಗ್ಬಿಟ್ಟಿದ್ದಾರೆ.
ಎರಡು ದಿನ ಪೂರ್ತಿ ಪರಾರಿ ಸರ್. ಹಾಂ ಸರ್, ಇದು ಯಾವಾಗ ಕಂಪ್ಲೇಂಟ್ ಆಗ್ತದಲ್ಲ ಅವಾಗ ಹೋಗಿ ಸ್ಟೇಷನ್ಗೆ ಹೋಗಿ ಬಂದಿದ್ದಾರೆ ಸರ್ ಇವರು. ಬಟ್ ಅಷ್ಟೊಂದು
ಸ್ಟೇಷನ್ ಸ್ಟೇಷನ್ಗೆ ಹೋಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು ದರ್ಶನ ಚಂದ್ರಶೇಖರ್.
ಹಾಂ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಇನ್ನೂ ತೊಗೊಂಡಾರೋ ಇಲ್ಲ ಗೊತ್ತಿಲ್ಲ ಸರ್. ಬಟ್ ಈಗ ಏನೋ ತನಿಖೆ ಹಂತದೊಳಗೆ ಐತೆ ಸರ್ ಅದು ಒಟ್ಟದು.
ಸೊ ಇನ್ನೂ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿಲ್ಲ.
ಬಂದಿಲ್ಲ ಸರ್, ಬಂದಿಲ್ಲ.
ಸೊ ಈಗ ಅದು ನೀವು ಅದು ಆ ಕೊಲೆ ಆಗಿದ್ದು ಆ ಗಾಯ ಗೀಯ ನೋಡಿದ್ರೆ ಅದು ಆಕ್ಸಿಡೆಂಟ್ ಅಲ್ಲ.
ಆ ಗಾಯ ಗೀಯ ನೋಡಿದ್ರೆ ಸರ್ ನಮ್ಮ ಊರವರು ನೈಂಟಿ ಪರ್ಸೆಂಟ್ ಜನನು ಇದು ಇದು ಆಕ್ಸಿಡೆಂಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂತಾರೆ ಸರ್.
ಹ್ಮ್ ಓಕೆ.
ಯಾಕಂತಂದ್ರೆ ಎಂದು ಒಂದೂ ತೊರಚಿ ಗಾಯ ಇಲ್ಲ ಸರ್. ಸ್ಪೀಡ್ನೊಳಗೆ ಬಿದ್ದರೆ ಸ್ವಲ್ಪ ಮೈ ಕೈ ಕೈ ಕೆತ್ತಬೇಕಲ್ಲ ಸರ್ ಅದು.
ಹ್ಮ್
ಇಲ್ಲಿ ಮಖ ಹಾಕಿ ಬಿದ್ರೆ ಮಖನೂ ಕೆತ್ತಬೇಕಲ್ಲ ಸರ್.
ಹ್ಮ್ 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 ಹ್ಮ್
ಅಂತ ಗಾಯಗಳು ಒಂದು ಇಲ್ಲ ಸರ್ ಅದ್ರ ಮಖದ ಮೇಲೆ. ಇನ್ನು ತಲೆ ಹಿಂದೆ ಭಾರವಾಗಿ ಹೊಡೆದಂತಾದ ಹಾಗೆ ಅಲ್ಲಿ ಪೂರ್ತಿ ಇದಾಗಿಬಿಟ್ಟಿದೆ ಸರ್ ತಲೆ ಹಿಂದ್ಗಡೆ.
ಹೋ ಹೋ
ಹಣಿ ಮೇಲೆಲ್ಲನೂ ಆ ಪಂಚೆ ಅದು ಹೊಡೆದೊಳಗೆ ಅವು ಏನು ಬೀಳ್ ಬೀಳ್ತಾವಲ್ಲ sir scratches, cut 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 skin cut ಆದಂಗೆ ಅಂದಂಗೆ ಅಂತ ಕಲೆಗಳಿದೆ ಸರ್.
hmm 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 ಹ್ಮ್
ಮತ್ತು ಮೂಗಿನ ಕೆಳಗಡೆ ಪೂರ್ತಿ ಹರಿದೋಗಿದೆ ಸರ್.
ಹ್ಮ್
ಅಲ್ಲಿ ಯಾವುದು ಕೆತ್ತಿದ ಗಾಯ ಒಂದು ಇಲ್ಲ ಸರ್ ಅದ್ರೊಳಗೆ
ಓಕೆ. ಸೊ ಅಲ್ಲಿ ಮನುಷ್ಯನಿಂದ ಅಥವಾ ಅಲ್ಲಿ ಹಲ್ಲೆ ಆದಂಗೆ ಕಾಣ್ತದೆ ಅಂತ ಹೇಳ್ತೀರಿ ನೀವು?
ಕಾಣ್ತದೆ ಸರ್. ಮೇಲ್ನೋಟಕ್ಕೆ ಮಾತ್ರ ನೋಡಿದಾಗ ಸರ್, ಇವನ್ ವಿಡಿಯೋ ನೋಡಿದಾಗ ಯಾರೋ ಕ್ಲಿಯರ್ ಕಟ್ಟಾಗಿ ಹೇಳ್ಬೋದು ಸರ್ ಅದನ್ನ.
ಓಕೆ ಓಕೆ. ಈಗ ಈಗ ಎಲ್ಲೋ ಒಂದ್ ಕಡೆ ಈಗ ರಾಜಕೀಯ ಒತ್ತಡ ಬರ್ತದೆ, ಈ ಕೇಸ್ ಇದು ಸರಿಯಾಗಿ ನಡೀತಾ ಇಲ್ಲ ಅಂತ ಹೇಳ್ತೀರಿ.
ರಾಜಕೀಯ ಒತ್ತಡ ಮಾತ್ರ ಐತೆ ಸರ್ ಇದ್ರೊಳಗೆ.
ಹ್ಮ್
ರಾಜಕೀಯ ಒತ್ತಡ ಇದೆ ಸರ್ ಇದರಲ್ಲಿ.
ಓಕೆ. ಸೊ ಈಗ ನಮ್ಮ ಹತ್ರ ಅಪ್ರೋಚ್ ಮಾಡಿದ್ರೆ ನೀವು.
ರಾಜಕೀಯ ಒತ್ತಡ ಇದ್ದಲ್ಲೇ ಇದು ಅಷ್ಟೊಂದು ಸ್ಲೋ ಆಗಿ ತನಿಖೆ ನಡೀತಾ ಇದೆ ಸರ್. ಇಲ್ಲಾಂದ್ರೆ ಅವ್ರನ್ನ ಅಷ್ಟೊಂದು ಕಸ್ಟಡಿಗೆ ಈಗ ಹೋಗ್ಬೇಕಾಗಿತ್ತು ಸರ್.
ಹ್ಮ್ ಅದಕ್ಕೆ ಈಗ
ಅದು ಐದನೇ ತಾರೀಕು ಐತೆ ಸರ್, ಇವತ್ತು ಹತ್ತನೇ ತಾರೀಕು.
ಓ ಆಗಿದ್ದು ನಾಲ್ಕು ಗಂಟೆಗೆ ಈಗ ಹತ್ತನೇ ತಾರೀಕು ಆದ್ರೂ ಕೂಡ ಏನ್ ಪ್ರೋಗ್ರೆಸ್ ಇಲ್ಲ ಅಂತ ಹೇಳ್ತೀರಾ?
ಒಬ್ಬರನ್ನು ಹಾಂ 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 ಅಷ್ಟೊಂದು ಪ್ರೋಗ್ರೆಸ್ ಇಲ್ಲ ಸರ್.
ಸೊ ಈಗ ಎಲ್ಲಿ ಯಾವ ಸ್ಟೇಷನ್ ಅಲ್ಲಿ ಆಗಿದ್ದು ಈಗ?
Gadag Gadag police station sir.
ಈಗ ಎಲ್ಲ ಒಂದ್ ಕಡೆ ಈಗ ನಮ್ಮನ್ನ ನಮ್ಮನ್ನ ಅಪ್ರೋಚ್ ಮಾಡಿದ ಉದ್ದೇಶ ಏನ್ ಸರ್ ತಾವು?
ಸರ್ ನಮಗೆ ನ್ಯಾಯ ಕೊಡ್ಬೇಕು ಸರ್, ಮೃತನ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಬೇಕು ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಒಬ್ಬನೇ ಇದ್ದವ್ನು ಸರ್ ದುಡಿಯೊಳಗೆ.
ಹ್ಮ್ ಹ್ಮ್
ಉಳ್ಕಿದಾರೆ ಎಲ್ಲರೂ ಸಣ್ಣ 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 ಹುಡುಗರು ಅದಾರ ಸರ್. ಅವ್ರ ತಮ್ಮ, ಅವ್ರ ತಂಗಿ, ತಂದೆ ತಾಯಿ ಸರ್.
ಓಕೆ
ತಾಯಿನೂ ಪಾಪ ಅಷ್ಟೊಂದು ಸದೃಢವಾಗಿಲ್ಲ ಸರ್, ಅವರು ಅನಾರೋಗ್ಯದಿಂದ ಅದಾರ ರೀ.
ಓಕೆ
ಹಿಂಗಾಗಿ ಈಗ ಇದು ಆಗಿದ್ದು ಅವ್ರಿಗೆ ಐತಲ್ರಿ, ಅವ್ರಿಗೆ ಅವ್ರ ಪರಿಸ್ಥಿತಿ ಅದನ್ನ ನೋಡ್ಲಿಕ್ಕೆ ಬರೋದಿಲ್ಲ ಸರ್, ಹಂಗಾಗಿದೆ.
ಹ್ಮ್ ಓಕೆ
ಇಂಥ ಸಂದರ್ಭದಲ್ಲಿ ಅವ್ನ್ ಅಟ್ಲೀಸ್ಟ್ ನ್ಯಾಯವಾದಾದ್ರೂ ಕೊಡಿಸಿದ್ರೆ ಸರ್, ಅದು ಅವನ ಆತ್ಮಕ್ಕಾದ್ರೂ ಶಾಂತಿ ಸಿಗ್ತದೆ ಅಂತ ಹೇಳಿ ಸರ್.
ಓಕೆ ಶಿವಾನಂದ್ ಅವ್ರು ಈಗ ನಾಗರಾಜ್ ಅವ್ರ ಮದುವೆ ಆಗಿತ್ತಾ?
ಇಲ್ಲ ಸರ್, ಈಗ ಬರೀ ಇಪ್ಪತ್ನಾಲ್ಕು ವಯಸ್ಸು ಸರ್ ಅವ್ನು.
ಸಣ್ಣ ಸಣ್ಣ ಹುಡುಗ ಅವನು, ಇನ್ನೂ ಇಪ್ಪತ್ನಾಲ್ಕು ವರ್ಷನಾ?
ಹಾಂ ಸರ್.
ಸೊ ಈಗ ಮನೆಯಲ್ಲಿ ಕೂಡ ಈಗ ವಾತಾವರಣ ಪಾಪ
ಭಾಳ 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 ಬಿಗಿಯಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರ ತಾಯಿಯವ್ರ ಬದುಕು ಕಂಡೀಷನ್ದೊಳಗೆ ಇಲ್ಲ ಅಷ್ಟು ಮನುಷ್ಯನ ಮೇಲೆ ತೊಗೊಂಡಿದ್ದಾರೆ ಸರ್.
ಓಕೆ. ಸೊ ಇದು ನೀವು ಎಸ್ ಪಿ ಅವ್ರಿಗೆ ಏನಾದರೂ ಸ್ಪೆಷಲ್ ಆಗಿ ಮನವಿ ಕೊಟ್ಟಿದ್ದೀರಾ, ಏನಾದ್ರು ಹೇಳಿದಿರಾ?
ಇಲ್ಲ ಸರ್, ಈಗ ಅದನ್ನೇ ನಾವು ಕಾನೂನು ಹೋರಾಟಕ್ಕೆ ಈಗ ಮಾಡ್ಬೇಕಂತೇಳಿ ಪ್ರಾರಂಭ ಮಾಡಿದ್ದೀವಿ ಸರ್.
ಓಕೆ.
ಈಗ ಡಿ ಎಸ್ ಎಸ್ ಅವ್ರಿಗೆ ಹೋಗಿ ಪರ್ಸನಲ್ ಆಗಿ ಭೇಟಿಯಾಗಿ ಅದು ಸ್ವಲ್ಪ ರಿಕ್ವೆಸ್ಟಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಹ್ಮ್ ಓಕೆ.
ಅವ್ರನ್ನ ಲೆಟರ್ ಮಾಡಿ ಎಲ್ಲರಿಗೂ ಈಗ ಮನವಿಯನ್ನು ಸಲ್ಲಿಸ್ತೇವೆ ಸರ್.
ಸೊ ಒಂದ್ ರೀತಿಯಿಂದ ಇದು ಇದು ನ್ಯಾಯ ಕೇಳಿ ಹೋರಾಟ ಮಾಡಕ್ಕೆ ನಿಮ್ದು ಮುಂದುವರಿತೀರಿ ನೀವು ಅಂತ ಹೇಳ್ತೀರಿ.
ಹೌದು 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 ಸರ್, ಹೌದು ಸರ್, ಹೌದು ಸರ್. ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ ಸರ್.
ಓಕೆ.
ಎಲ್ಲರದ್ದು ಸಹಕಾರ ಕೊಟ್ಟು ಆ ಜೀವಕ್ಕೊಂದು ಪಾಪ ಅದಕ್ಕೊಂದು ನ್ಯಾಯ ಸಿಗ್ಬೇಕಲ್ಲ ಸರ್.
ಹ್ಮ್ ಆತ್ಮಕ್ಕಾದ್ರೂ ಶಾಂತಿ ಸಿಗ್ಲಿ ಅಂತ ಹೇಳ್ತೀರಿ ನೀವು.
ಹಾಂ ಸರ್, ಹಾಂ ಸರ್.
ಆಮೇಲೆ ಈಗ ಯಾರು ಈಗ ಸ್ನೇಹಿತರು ಏನಾದ್ರು ತಪ್ಪು ಮಾಡಿದ್ರೆ ಅವ್ರಿಗೂ ಶಿಕ್ಷೆ ಆಗ್ಲಿ ಅಂತ ಹೇಳ್ತೀರಾ?
ಆಗಲಿ ಸರ್, ಯಾರು ತಪ್ಪಿತಸ್ಥರಲ್ಲ ಸರ್ ಅವ್ರಿಗೆ ಇದ್ರಲ್ಲಿ ಶಿಕ್ಷೆ ಆಗಲೇಬೇಕು ಸರ್.
ಹ್ಮ್
ಮತ್ತು ಇದು ಇದು ಯಾರ್ದಾದ್ರೂ ಒಂದೇ ಅಲ್ಲ ಸರ್, ಇಂಥ ಜೀವಗಳು ಹಾನಿ ಆಗತ್ರ ಸರ್, ಅದೊಂದು ಯಾವ ಥರ ಹೋಗ್ಬಿಡ್ತದೆ ಅಂತಂದ್ರೆ ಸರ್ ಸಮಾಜ.
ಹೌದು ಹೌದು.
ಪಾಪ ಇಪ್ಪತ್ನಾಲ್ಕು ವಯಸ್ಸದ್ದು ಹುಡುಗ ಸರ್, ಎಷ್ಟು ತ್ರಾಸ ಆಗಿರ್ಬಾರ್ದು ಅಂತ
ನಾಳೆ ಹಿಂಗೇನ್ರ ನಾಳೆ ಹಿಂಗೇನ್ರ ಆದ್ರೂ ಕೂಡ ಸ್ನೇಹದ ಬಗ್ಗೆನೇ ನಂಬಿಕೆ ಹೋಗ್ಬಿಡ್ತದೆ, ಏನ್ ಅವ್ರ ಜೊತೆ ಹೋದ್ರೆ ಸಾಯ್ತಾರ ಹಂಗ.
ನಂಬಿಕೆ ಪೂರ್ತಿ ಹೋಗೇ ಬಿಡತ್ತೆ ಸರ್. ರಾತ್ರಿ ಹೊತ್ತಿನಲ್ಲಿ ಕರದಲ್ಲಿ ಹಿಂಗೆ ಬೆನ್ನ ಹತ್ತಿ ಹೋಗೋದು ಪಾಪ ಎಲ್ಲರಿಗೂ ಹೆಂಗೆ ಉಳಿತೈತೆ ಸರ್ ಒಂದು ಸ್ನೇಹದ ಮೇಲೆ ನಂಬಿಕೆ ಸರ್.
ಹಾ ಹೌದೌದು ಹೌದು. ಓಕೆ ಶಿವಾನಂದ ಅವರು ಧನ್ಯವಾದ ಮಾತಾಡೋದಕ್ಕೆ. ನಾವು ನಿಮ್ ಜೊತೆಗೆ ಇರ್ತೇವೆ, ಇದನ್ನ ಪ್ರಸಾರ ಮಾಡೋಣ ಅಂತ ನೋಡೋಣ, ನಿಮ್ ಜೊತೆಗೆ ನಾವು ಕೈ ಜೋಡಿಸ್ತೇವೆ.
Yes sir, yes sir, thank you so much sir.
Thank you, ಧನ್ಯವಾದ.
ಹಾಂ ಸರ್, ನಮಸ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.